ಪ್ರಕೃತಿಯನ್ನು ದೇವರೆಂದು ಪೂಜಿಸಿ ರಕ್ಷಿಸುವ ಹಿಂದೂ ಸಮಾಜ ಬೇರೆಯವರನ್ನ ದ್ವೇಷಿಸಲು ಸಾಧ್ಯವಿಲ್ಲ. ಸರ್ವ ಸಮಾಜವನ್ನ ಪ್ರೀತಿಯಿಂದ ಕಾಣುವ ಸಮಾಜದ ಆಶಯವನ್ನ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಗ್ರಾಮ ಮಟ್ಟದಲ್ಲಿ ಜನರ ಜೀವನ ಮಟ್ಟವನ್ನು ಉತ್ತಮಗೊಳಿಸಲು ತಮ್ಮ ಜೀವನವನ್ನ ಮುಡಿಪಾಗಿಟ್ಟಿದ್ದು ಅಂತ ಸಾತ್ವಿಕ ವ್ಯಕ್ತಿಯ ಮೇಲೂ ಆರೋಪ ಮಾಡುವ ಕೆಟ್ಟ ಆಲೋಚನೆ ಕೆಲವರು ಮಾಡಿದ್ದು ಅಂತವರು ಎಂದಿಗೂ ಯಶಸ್ಸನ್ನು ಕಾಣಲಾರರು ಎಂದು ಹಿಂದೂ ಜಾಗರಣಾ ವೇದಿಕೆಯ ಬೆಂಗಳೂರು ಪ್ರಾಂತ್ಯದ ಮುಖ್ಯ ವಕ್ತಾರರಾದ ಜಗದೀಶ್ ಕಾರಂತ್ ರವರು ಹೇಳಿದರು. ಅವರು ಶಿರಸಿ ತಾಲೂಕಿನ ಎಸಳೆಯಲ್ಲಿ ನಡೆದ ಸತ್ಯನಾರಾಯಣ ಪೂಜೆಯ ಧರ್ಮಸಭೆಯಲ್ಲಿ ಉಪನ್ಯಾಸ ನೀಡಿ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕೃಷ್ಣ ಎಸಳೆ, ಎಸ್ಎನ್ ಹೆಗಡೆ ದೊಡ್ನಳ್ಳಿ, ಜಿಲ್ಲಾ ನಿರ್ದೇಶಕರಾದ ದಿನೇಶ್ ಎಂ ರತ್ನಾಶೆಟ್ಟಿ, ತಿರುಮಲೇಶ್ವರ ಮಡಿವಾಳ್, ಸುಧೀರ್ ದೇವಾಡಿಗ, ಜಗದೀಶ್ ನಾಯ್ಕ್, ಯೋಜನಾಧಿಕಾರಿ ರಾಘವೇಂದ್ರ, ಮೇಲ್ವಿಚಾರಕರಾದ ನಾಗರಾಜ್, ಒಕ್ಕೂಟದ ಅಧ್ಯಕ್ಷರು ಹಾಗೂ ಸೇವಾ ಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಅವರ ಮನೆಯನ್ನು ಟೀಕಿಸ್ತಾರೆ, ಮೂವತ್ತ್ಮೂರು ಕೋಟಿ ದೇವರಂತೆ. ನಮಗೂ ಕನ್ಫ್ಯೂಸ್ ಆಗ್ತದೆ. ಹೌದು, ಎಂಥ ಮೂಢರು ನಾವು, ಎಂಥ ಮೂಢನಂಬಿಕೆ ನಮ್ಮದು. ಇವತ್ತು ಮೂಢನಂಬಿಕೆಯ ಬಗ್ಗೆ ಕಾವಿ ಧರಿಸಿದವರೇ ಭಾಷಣ ಮಾಡ್ತಾರೆ. ಗಣಪತಿಯನ್ನ ನಿಂದಿಸ್ತಾರೆ, ದೇವಿಯನ್ನ ಟೀಕಿಸ್ತಾರೆ. ಸಣ್ಣ ಮಕ್ಕಳು, ಕಾಲೇಜ್ ಹುಡುಗರು ಚಪ್ಪಾಳೆ ಹಾಕಿ ಗಾಗಾಯಿಸಿ ನಗ್ತಾರೆ. ಮೂರ್ಖರು ಯಾವತ್ತೂ ಅದೇ. ಏನಿದು ಮೂವತ್ಮೂರು ಕೋಟಿ ದೇವರು? ಪ್ರಕೃತಿಯ ಆರಾಧನೆ. ಬೆಳಿಗ್ಗೆ ಹುಟ್ಟಿನಿಂದ ಹಿಡಿದು ಸಾಯುವ ಕೊನೆಯ ಕ್ಷಣದ ಒಳಗಡೆ ಸಮಾಜದಲ್ಲಿ ನಾವು ಯಾವ ಯಾವುದರಿಂದ ಏನೇನು ಲಾಭವನ್ನು ಪಡಿತೀವಿ, ಅದರಿಂದ ನಮ್ಮ ಬದುಕನ್ನು ಹಸನು ಮಾಡಿಕೊಳ್ತೇವೆ, ಅದರಲ್ಲಿ ದೇವರನ್ನ ಕಾಣುವವರು ನಾವು. ಮೂವತ್ಮೂರು ಕೋಟಿ ಅಲ್ಲ, ಅದು ಅರವತ್ತಾರು ಕೋಟಿ ಆಗಬಹುದು. ಸೂರ್ಯ
ಹೋಗುವ ಹಾದಿಯಲ್ಲಿ ಅದರ ಗಾಂಭೀರ್ಯ ಗಾಂಭೀರ್ಯವೇ. ಯಾರು ಏನೇ ಹೇಳಿದರೂ ಆನೆ ತಿರುಗಿ ನೋಡುವುದಿಲ್ಲ, ಅದು ಗಜಗಾಂಭೀರ್ಯ ಅದು ಅಂತ ನಾನು ಹೇಳಿದ್ದೆ. ಕಟ್ಟ ಕಡೆಯಲ್ಲಿ ಅದು ಸತ್ಯ ಆಯಿತು ಅನ್ನುವ ಸಂದರ್ಭದಲ್ಲಿ ಸಿಕ್ಕಿರುವ ವೇದಿಕೆ ಇದು. ಒಂದು ಧಾರ್ಮಿಕ ಕ್ಷೇತ್ರ ಕೇವಲ ದೇವಸ್ಥಾನವಾಗಿ ಭಕ್ತಿ ಭಾವವನ್ನ ಬಡಿದೆಬ್ಬಿಸುವುದಷ್ಟೇ ಅದರ ಕೆಲಸ ಅಲ್ಲ. ಒಂದು ದೇವಸ್ಥಾನ ಸಾಮಾಜಿಕ ಪರಿವರ್ತನೆಗೆ, ಆರ್ಥಿಕ ಅಭಿವೃದ್ಧಿಗೆ, ಶೈಕ್ಷಣಿಕ ಪ್ರಗತಿಗೆ, ನೈತಿಕತೆಯ ಉತ್ಥಾನಕ್ಕೆ ಏನೆಲ್ಲ ಮಾಡಬಹುದು ಅನ್ನುವುದಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಶ್ರೀ ಮಂಜುನಾಥನ ದೇವಸ್ಥಾನವೇ ಸಾಕ್ಷಿ.
ಆ ಸಾಕ್ಷಿಯನ್ನ ಸಾವಿರ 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 ಅಲ್ಲ, ಲಕ್ಷ ಲಕ್ಷವೂ ಅಲ್ಲ, ಕೋಟಿ ಕೋಟಿ ಮುಖಗಳ ಹಸನ್ಮುಖತೆಯಲ್ಲಿ ನಾವಿವತ್ತು ಕಾಣಬಹುದು. ಇಂತಹ ಒಂದು ಅದ್ಭುತವಾದ ಸಾಮಾಜಿಕ ಪರಿವರ್ತನೆಯನ್ನ ಒಂದು ದೇವ.
ಸಮಗ್ರ ಗೃಹೋಪಯೋಗಿ ವಸ್ತುಗಳ ಏಕೈಕ ಮಳಿಗೆ Shri Prasad Traders Home Appliances and Furnitures ಇಪ್ಪತ್ತೇಳು ವರ್ಷಗಳ ಸುದೀರ್ಘ ಸೇವೆಯಲ್ಲಿ ಮುನ್ನಡೆಯುತ್ತಿದೆ. ಭಟ್ಕಳ ತಾಲೂಕಿನ ಶಿರಾಲಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ ನಾಗಪ್ಪ ಪ್ಯಾಲೇಸ್ನಲ್ಲಿ ಹೆಡ್ ಬ್ರಾಂಚ್ ಹೊಂದಿದ್ದು, ಇನ್ನೆರಡು ಸಬ್ ಬ್ರಾಂಚ್, ಒಂದು ಮಂಕಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಮೇನ್ ರೋಡ್ ಹಾಗೂ ಇನ್ನೊಂದು ಮುರುಡೇಶ್ವರ ಕ್ರಾಸ್ ಬಸ್ತಿ ಹತ್ತಿರ ಇದೆ. ಇಲ್ಲಿ ನಿಮಗೆ ಬೇಕಾಗುವ ಎಲ್ಲಾ ತರಹದ ಗೃಹೋಪಯೋಗಿ ವಸ್ತುಗಳು ರಿಯಾಯಿತಿ ದರದಲ್ಲಿ ಒಂದೇ ಮಳಿಗೆಯಲ್ಲಿ ಸಿಗುತ್ತೆ. ಜೊತೆಗೆ ಉತ್ತಮ ಗುಣಮಟ್ಟದ, ಹೆಚ್ಚು ಬಾಳಿಕೆ ಬರುವ ಸಾಮಗ್ರಿಗಳಿಗಾಗಿ ನೀವು ಶ್ರೀ ಪ್ರಸಾದ್ ಹೋಮ್ ಅಪ್ಲಯನ್ಸಸ್ಗೆ ಬನ್ನಿ. ನಮ್ಮಲ್ಲಿ ಉತ್ತಮ ಬ್ರ್ಯಾಂಡ್ ಗೃಹೋಪಯೋಗಿ ವಸ್ತುಗಳಾದ ಇಪ್ಪತ್ನಾಲ್ಕು ಇಂಚಿನಿಂದ ಐವತ್ತೈದು ಇಂಚಿನವರೆಗಿನ ಟಿವಿ, ಸ್ಟೆಬಿಲೈಸರ್, ವಿವಿಧ ಮಾದರಿಯ ವಾಷಿಂಗ್ ಮಷಿನ್, ಐರನ್ ಬಾಕ್ಸ್, ಹಲವು ವಿನ್ಯಾಸಗಳ ಪ್ಲಾಸ್ಟಿಕ್ ಚೇರ್ಗಳು, cooler, cooker, mixer grinder, rice pot, flask, curtains, gas ಒಲೆಗಳು, ಸ್ಪೀಕರ್ಸ್, ಅಲ್ಮೇರಾ, ಡ್ರೆಸ್ಸಿಂಗ್ ಟೇಬಲ್ಗಳು, ಫ್ಯಾನ್, ಕಟ್ಟಿಗೆಯ ಕಾಟ್ಗಳು ಹಾಗೂ ಮೆಟಲ್ ಕಾಟ್ಗಳು, ಸೋಫಾ, ವುಡ್ ಹಾಗೂ ಮೆಟಲ್, ಅಕೇಶಿಯಾ, ಸಾಗವಾನಿ ಗ್ಲಾಸ್, ಸಿರಾಮಿಕ್ ಟಿಪಾಯಿಗಳು, ಗ್ಲಾಸ್, ಗ್ರನೈಟ್, ಸಿರಾಮಿಕ್ ಡೈನಿಂಗ್ ಟೇಬಲ್ಗಳು ಸಿಗುತ್ತೆ. ನಮ್ಮಲ್ಲಿ ವಿವಿಧ ಮಾಡೆಲ್ಗಳಲ್ಲಿ ಹಾಗೂ ಉತ್ತಮ ಬ್ರ್ಯಾಂಡ್ಗಳಲ್ಲಿ ಸಿಗುತ್ತೆ ಗೃಹೋಪಯೋಗಿ ವಸ್ತುಗಳು, ಅದು ಕೂಡ ಉತ್ತಮ ದರದಲ್ಲಿ. ನಮ್ಮಲ್ಲಿ ಬನ್ನಿ, ಖರೀದಿ ಮಾಡಿ, ನಿಮ್ಮ ಮನೆಯ ಶೋಭೆಯನ್ನ ಹೆಚ್ಚಿಸಿ. ನೀವು ನಮ್ಮನ್ನ ಸಂಪರ್ಕಿಸಬೇಕಾದ ವಿಳಾಸ: Shri Prasad Traders Home Appliances and Furnitures, Bhatkal ತಾಲೂಕಿನ ಶಿರಾಲಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ ನಾಗಪ್ಪ palace, first floor, Uttara Kannada. Mobile ಸಂಖ್ಯೆ eight zero seven three five seven six nine zero one ಅಥವಾ eight one zero five eight two double seven eight ಫೋರ್ಗೆ ಕಾಲ್ ಮಾಡಿ, ಇಲ್ಲ ನಮ್ಮಲ್ಲಿಯೇ ಬನ್ನಿ.